ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಯಾವುದೇ ರೀತಿಯ ಅಕ್ಕಿ ಆಗಲಿ, ಉದ್ದಾಗಲಿ ಅಥವಾ ದಾಲ್ ಆಗಲಿ ಅಥವಾ ಈ ಒಂದು ಚಿರೋಟಿ ರವೆ ಆಗಲಿ ಯಾವುದನ್ನು ಬಳಸದೆ ಕೇವಲ ಒಂದೇ ಒಂದು ಪದಾರ್ಥ ಹಾಕಿ ಈ ರೀತಿ ಇನ್ಸ್ಟೆಂಟಾಗಿ ಒಂದು ಹತ್ತು ನಿಮಿಷದಲ್ಲಿ ಗರಿ ಗರಿಯಾಗಿರ್ತಕ್ಕಂಥ ಒಂದು ಪಡ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ನಾನಿಲ್ಲಿ ಒಂದು ಪಾತ್ರೆಗೆ ಇಡ್ಲಿ ರವೆ, ಇಡ್ಲಿ ರವೆಯಿಂದ ನಾವು ಇಡ್ಲಿನೂ ಮಾಡ್ಕೊಳ್ಬೋದು, ಪಡ್ಡು ಮಾಡ್ಕೊಳ್ಬೋದು, ದೋಸೆ ಕೂಡ ಮಾಡ್ಕೊಳ್ಬೋದು. ಬಟ್ ಇವತ್ತು ನಾನಿಲ್ಲಿ ಪಡ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಒಂದು ಕಪ್ ಇಡ್ಲಿ ರವೆ ಹಾಕ್ಕೊಂಡಿದ್ದೀನಿ. ಅದನ್ನು ಒಂದು ಸ್ವಲ್ಪ ತೊಳ್ಕೊಳ್ಳಿ, ಒಂದು ಸ್ವಲ್ಪ ಡಸ್ಟ್ ಇರುತ್ತೆ, ಹಾಗಾಗಿ ಒಂದು ಸ್ವಲ್ಪ ಒಂದು ಸರಿ ತೊಳ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇಡ್ಲಿ ರವೆದಿಂದ ಸೂಪರಾಗಿರ್ತಕ್ಕಂಥ ಒಂದು ಹತ್ತೇ ಹತ್ತು ನಿಮಿಷದಲ್ಲಿ ಪಡ್ನ ನಾವು ಗರಿ ಗರಿಯಾಗಿರ್ತಕ್ಕಂಥ ಪಡ್ನ ಮಾಡ್ಕೊಳ್ಬೋದು. ನೋಡಿ, ಇವಾಗ ನಾನು ಇಡ್ಲಿ ರವೆನ ತೊಳೆದು ನೀರನ್ನೆಲ್ಲ ಬಸ್ತಿಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಕಾಯಿಸಿರೋ ನೀರು ಹಾಕ್ತಿದ್ದೀನಿ. ಬಿಸಿಯಾಗಿರ್ತಕ್ಕಂಥ ನೀರನ್ನ ನಾನು ಇಡ್ಲಿ ರವೆ ಮುಳುಗುವಷ್ಟು ನೀರನ್ನ ಹಾಕ್ಕೊಳ್ತಿದ್ದೀನಿ. ಈ ರೀತಿ ಬಿಸಿ ನೀರು ಹಾಕ್ಕೊಳ್ಳೋದ್ರಿಂದ ಈ ಒಂದು ಇಡ್ಲಿ ರವೆ ಬೇಗ ನೆನ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ ಬಿಸಿನೀರನ್ನ ಹಾಕ್ಕೊಂಡಿದ್ದೀನಿ. ನೀವು ತಣ್ಣೀರು ಕೂಡ ಹಾಕಿ ಇಟ್ಕೊಳ್ಬೋದು. ನಿಮ್ಮ ಕಡೆ ಟೈಮ್ ಇತ್ತು ಅಂತಂದರೆ ತಣ್ಣೀರು ಹಾಕಿ ಒಂದು ಇಪ್ಪತ್ತು ನಿಮಿಷ ನೆನೆಸೋಕೆ ಇಡ್ಬೋದು. ಇವಾಗ ಯಾವ ಕಪ್ಪಿಂದ ರವೆ ತೊಗೊಂಡಿದ್ದೆ ಅದೇ ಕಪ್ಪಿಂದ ಒಂದು ಕಾಲು ಕಪ್ ಆಗುವಷ್ಟು ನಾನಿಲ್ಲಿ ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ನಿಮ್ಮ ಕಡೆ ಯಾವುದು ಇದೆ ಅದನ್ನೇ ನೀವು ಬಳಸ್ಕೊಳ್ಬೋದು. ಅವಲಕ್ಕಿನೂ ಕೂಡ ಅಷ್ಟೇ ಒಂದ್ಸರಿ ನೀಟಾಗಿ ತೊಳ್ಕೊಳ್ಳಿ, ಡಸ್ಟ್ ಎಲ್ಲ ಹೋಗಿ. ಈ ರೀತಿ ತೊಳ್ಕೊಳ್ಳೋದ್ರಿಂದ ಪಡ್ಡು ವೈಟ್ ಕಲರಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ನೀಟಾಗಿ ಒಂದೆರಡು ಸರಿ ಆದರೂ ತೊಳ್ಕೊಳ್ಳಿ. ಇದಕ್ಕೆ ಕೂಡ ಅಷ್ಟೇ ಬಿಸಿ ನೀರನ್ನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಈ ರೀತಿ ಬಿಸಿನೀರು ಹಾಕ್ಕೊಳ್ಳೋದ್ರಿಂದ ಪಡ್ಡು ಒಂದು ಸ್ವಲ್ಪ ಸ್ಮೂತಾಗಿ ಮೃದುವಾಗಿ ಮಲ್ಲಿಗೆ ಹೂವಿನ ರೀತಿ ಒಳಗೆ ಬರುತ್ತೆ ಅನ್ನೋದಕ್ಕೋಸ್ಕರ, ಹಾಗೆ ಬೇಗ ನೆನ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಬಿಸಿನೀರನ್ನ ಹಾಕಿ ಎರಡನ್ನೂ ಒಂದು ಹತ್ತು ನಿಮಿಷ ನೆನೆಸಿಟ್ಟಿದ್ದೆ. ನೋಡಿ, ಕರೆಕ್ಟಾಗಿ ಒಂದು ಹತ್ತು ನಿಮಿಷದಲ್ಲಿ ಎರಡೂ ಕೂಡ ಬಿಸಿನೀರು ಹಾಕಿರೋದ್ರಿಂದ ಬೇಗ ನೆನ್ಕೊಳ್ಳುತ್ತೆ. ಅಕಸ್ಮಾತ್ ನೀವೇನಾದರೂ ತಣ್ಣೀರು ಹಾಕಿದರೆ ಒಂದು ಇಪ್ಪತ್ತು ನಿಮಿಷ ನೆನೆಸಕ್ಕಿಡಿ. ಇವಾಗ ನೋಡಿ, ಕರೆಕ್ಟಾಗಿ ನೆಂದ್ಕೊಂಡಿದೆ. ಇದರಲ್ಲಿರೋ ನೀರನ್ನೆಲ್ಲ ನಾನು ತೆಗೆದಿಟ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ನೀರನ್ನ ಬಸ್ಕೊಳ್ಳಿ ಇಡ್ಲಿ ರವೆದಲ್ಲಿರ್ತಕ್ಕಂಥ ನೀರನ್ನ. ಅವಲಕ್ಕಿ ಕೂಡ ಅಷ್ಟೇ, ಗಟ್ಟಿ ಅವಲಕ್ಕಿ ಬಳಸಿದ್ರಿ ಅಂತಂದರೆ ಒಂದು ಹತ್ತು ನಿಮಿಷ ಟೈಮ್ ಹಿಡಿಯುತ್ತೆ. ಅಕಸ್ಮಾತ್ ಮೀಡಿಯಮ್ ಸೈಜ್ ಅವಲಕ್ಕಿ ಏನಾದರೂ ಬಳಸಿದ್ರಿ ಅಂತಂದರೆ ಬೇಗ ನೆಂದ್ಕೊಂಡ್ಬಿಡುತ್ತೆ. ಇವಾಗ ಎರಡನ್ನೂ ನಾವು ಮಿಕ್ಸಿ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಅವಲಕ್ಕಿಯಲ್ಲಿರ್ತಕ್ಕಂಥ ನೀರು ಕೂಡ ತೆಗೆದಿಟ್ಕೊಂಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ಇಡ್ಲಿ ರವೆನ ರುಬ್ಕೊಳ್ತಿದ್ದೀನಿ. ಇಡ್ಲಿ ರವೆ ರುಬ್ಬುವಾಗ ಯಾವುದೇ ಥರದಾದ ನೀರನ್ನ ಬಳಸೋಕೆ ಹೋಗಬೇಡಿ, ಯಾಕಂದರೆ ಇಡ್ಲಿ ರವೆ ಕಂಪ್ಲೀಟಾಗಿ ನೆಂದ್ಕೊಂಡಿರುತ್ತೆ. ಹಾಗಾಗಿ ಇಡ್ಲಿ ರವೆನ ನಾವು ನೀರು ಹಾಕಿ ರುಬ್ಕೊಳ್ಬಾರ್ದು. ಈ ರೀತಿ ರುಬ್ಕೊಂಡ್ರೆ ಸಾಕು. ನೋಡಿ, ಅಂದರೆ ಇಡ್ಲಿ ರವೆ ಏನಿರುತ್ತಲ್ಲ ಒಂದರಲ್ಲಿ ಎರಡು ಆಯಿತು ಅಂತಂದರೆ ಸಾಕು. ಇವಾಗ ನೋಡಿ, ನೆನೆಸಿರ್ತಕ್ಕಂಥ ಅವಲಕ್ಕಿ ಕೂಡ ನಾನು ರುಬ್ಕೊಳ್ತಿದ್ದೀನಿ. ಕಂಪ್ಲೀಟಾಗಿ ನೆಂದಿರಬೇಕು. ದಪ್ಪ ಅವಲಕ್ಕಿ ಅಥವಾ ಗಟ್ಟಿ ಅವಲಕ್ಕಿ ತೊಗೊಂಡಿದ್ರೆ ಅಂತಂದರೆ ಅಂದಾಗ ಮಾತ್ರ ಸಣ್ಣಾಗುತ್ತೆ. ಇವಾಗ ಅದಕ್ಕೆ ಒಂದು ಕಾಲು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ತಿದ್ದೀನಿ. ಅಂದರೆ ಒಂದು ಕಪ್ಪು ಇಡ್ಲಿ ರವಕ್ಕೆ ಕಾಲು ಕಪ್ ಆಗುವಷ್ಟು ಅವಲಕ್ಕಿ, ಕಾಲು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು, ಕಾಲು ಕಪ್ ಆಗುವಷ್ಟು ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ಈ ಮೂರು ಪದಾರ್ಥನ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಬೇಕು. ನಾವಿಲ್ಲಿ ಗಟ್ಟಿ ಅವಲಕ್ಕಿ ಬಳಸಿರೋದ್ರಿಂದ ಒಂದು ಸ್ವಲ್ಪ ಬೇಗ ನುಣ್ಣಗೆ ಆಗೋದಿಲ್ಲ. ಹಾಗಾಗಿ ನುಣ್ಣಗೆ ರುಬ್ಕೊಳ್ಳಿ ನೈಸಾಗಿ. ಈ ರೀತಿ ಒಂದು ಸ್ವಲ್ಪನೂ ತರಿ ತರಿ ಇಲ್ಲದೆ ಇರೋ ರೀತಿ ಒಳಗೆ ರುಬ್ಕೊಂಡ್ರೆ ಸಾಕು. ಇಲ್ಲಿ ಒಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ರುಬ್ಕೊಳ್ಳಿ. ಇವಾಗ ನೋಡಿ, ಇದನ್ನು ಕೂಡ ನಾನು ರುಬ್ಬಿರ್ತಕ್ಕಂಥ ಇಡ್ಲಿ ರವೆ ಮಿಶ್ರಣಕ್ಕೆ ಸೇರಿಸ್ಕೊಳ್ತಿದ್ದೀನಿ. ನೀವೇನಾದರೂ ಪಡ್ಡನ್ನ ಜಾಸ್ತಿ ಮಾಡಬೇಕು ಅಂತಂದರೆ ನಾನು ತೊಗೊಂಡಿರ್ತಕ್ಕಂಥ ಅಳತೆ ಕಪ್ನ ಒಂದು ಸ್ವಲ್ಪ ದೊಡ್ಡದು ತೊಗೊಂಡು ನೀವು ಅಳತೆ ಮಾಡ್ಕೊಳ್ಬೋದು. ಇವಾಗ ನೋಡಿ, ಎಲ್ಲನೂ ಸೇರಿಸ್ಕೊಂಡಾಗಿದೆ. ಕಂಪ್ಲೀಟಾಗಿ ನಾವು ಹಾಕಿರ್ತಕ್ಕಂಥ ಪದಾರ್ಥಗಳು ಕಂಪ್ಲೀಟಾಗಿ ಕಲ್ತ್ಕೊಳ್ಬೇಕು. ಆ ರೀತಿ ಒಳಗೆ ಹಿಟ್ಟನ್ನ ನಾವು ರೆಡಿ ಮಾಡ್ಕೊಳ್ಬೇಕು. ಹಿಟ್ಟಿಗೆ ಇಲ್ಲಿ ನೀರಿನ ಅವಶ್ಯಕತೆ ಇರೋದಿಲ್ಲ, ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ಯಾಕಂದರೆ ಪಡ್ಡಿನ ಹಿಟ್ಟು ದೋಸೆ ಹಿಟ್ಟಿಗಿಂತ ಒಂದು ಸ್ವಲ್ಪ ಗಟ್ಟಿಯಾಗಿದ್ದರೆ ಉತ್ತಮ. ಹಾಗಾಗಿ ನೋಡಿಕೊಂಡು ನೀವು ನೀರನ್ನ ಆ್ಯಡ್ ಮಾಡಿಕೊಂಡು ಕಲಿಸ್ಕೊಳ್ಬೋದು. ನೋಡಿ, ಕರೆಕ್ಟಾಗಿ ಕಲ್ತ್ಕೊಂಡಿದೆ. ಇಷ್ಟಾದರೆ ಸಾಕು, ಪಡ್ಡಿನ ಹಿಟ್ಟು ಕರೆಕ್ಟಾಗಿ ನಮಗೆ ರೆಡಿಯಾಗಿದೆ. ಇವಾಗ ಇದಕ್ಕೆ ಬೇಕು ಅಂದರೆ ನೀವು ಹಾಕ್ಕೊಳ್ಬೋದು ಬೇರೆ ಪದಾರ್ಥಗಳನ್ನು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಹಸಿಮೆಣಸಿನಕಾಯಿ, ಕೊತ್ತಂಬರಿ, ಕರಿಬೇವನ್ನು ಕೂಡ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ಮಕ್ಕಳಿಗೆ ಚಟ್ನಿ ಅವಶ್ಯಕತೆಯೂ ಇರೋದಿಲ್ಲ, ಹಾಗೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಸಬ್ಬಸಿಗೆ ಕೂಡ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಒಂದು ಕಾಲು ಸ್ಪೂನ್ ಆಗುವಷ್ಟು ಜೀರಿಗೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಇನ್ಸ್ಟೆಂಟಾಗಿ ನಾವು ಮಾಡ್ತಿರೋದ್ರಿಂದ ಇದಕ್ಕೆ ಅಡುಗೆ ಸೋಡಾ ಅವಶ್ಯಕತೆ ಇದೆ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇವಾಗ ಇದಕ್ಕೆ ನಾನು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಈನೋ ಬಳಸ್ಕೊಂಡಿದ್ದೀನಿ. ಈನೋ ಇಷ್ಟ ಇಲ್ಲ ಅಂತಂದರೆ ಅಡುಗೆ ಸೋಡಾ ಕೂಡ ಹಾಕ್ಕೊಳ್ಬೋದು. ಎರಡೂ ಇಷ್ಟ ಇಲ್ಲ ಅಂತಂದರೆ ನೀವು ಸ್ಕಿಪ್ ಮಾಡಿಕೊಂಡು ಹಾಗೆ ಕೂಡ ಮಾಡ್ಕೊಳ್ಬೋದು. ಬಟ್ ಒಂದು ಸ್ವಲ್ಪ ಉಬ್ಬೋದು ಕಡಿಮೆ, ನಿಮಗೆ ಉಬ್ಬಿ ಬರಬೇಕು ಅಂತಂದರೆ ಈನೋ ಅಥವಾ ಅಡುಗೆ ಸೋಡಾನ ಬಳಸ್ಕೊಳ್ಳೇಬೇಕು. ಇವಾಗ ನೋಡಿ, ಎಲ್ಲ ಪದಾರ್ಥಗಳು ಕರೆಕ್ಟಾಗಿ ಕಲ್ತ್ಕೊಳ್ಳೋ ರೀತಿ ಒಳಗೆ ನೀವು ಇದನ್ನು ಕಲಿಸ್ಕೊಳ್ಬೇಕಾಗುತ್ತೆ. ಈ ಹಿಟ್ಟನ್ನ ಈ ರೀತಿ ಕಲಿಸ್ಕೊಂಡ ತಕ್ಷಣವೇ ನಾವು ಪಡ್ಡು ಮಾಡ್ಕೊಳ್ಬೋದು. ಯಾವುದೇ ರೀತಿಯ ಫರ್ಮೆಂಟೇಷನ್ಗೆ ಇಡೋದಾಗಲಿ ಅಥವಾ ಒಂದು ಹತ್ತು ನಿಮಿಷ ನೆನೆಸೋದಾಗಲಿ ಬೇಡ. ಮೊದಲಿಗೇನು ಒಂದು ಅವಲಕ್ಕಿ ಹಾಗೆ ಇಡ್ಲಿ ರವೆನ ನೆನೆಸಿರ್ತೀವಲ್ಲ, ಅದೇ ಸಾಕಾಗುತ್ತೆ. ಇವಾಗ ನೋಡಿ, ಕರೆಕ್ಟಾಗಿ ರೆಡಿಯಾಗಿದೆ. ಈ ಸೈಡಲ್ಲಿ ನಾನು ಗ್ಯಾಸ್ ಮೇಲೆ ಆಲ್ರೆಡಿ ಪಡ್ಡಿನ ಹಂಚಿನ ಕಾಯಲಿಕ್ಕೆ ಇಟ್ಟಿದ್ದೆ. ನಿಮಗೆ ಬೇಕು ಅಂದರೆ ನಾನ್ ಸ್ಟಿಕ್ ಆಗಿತ್ತು ಅಂದರೆ ಎಣ್ಣೆ ಅವಶ್ಯಕತೆ ಇರೋದಿಲ್ಲ, ಬೇಕು ಅಂದರೆ ಹಾಕ್ಕೊಳ್ಬೋದು. ಈ ರೀತಿ ಎಣ್ಣೆ ಹಾಕ್ಕೊಂಡು ನೀಟಾಗಿ ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟನ್ನ ಹಾಕ್ಕೊಳ್ತಾ ಹೋದರೆ ನಮಗೆ ಬೇಕಾಗಿರ್ತಕ್ಕಂಥ ಗರಿ ಗರಿಯಾಗಿರ್ತಕ್ಕಂಥ ಪಡ್ಡು ಇನ್ಸ್ಟೆಂಟಾಗಿ ಅಕ್ಕಿ ಇಲ್ಲದೆ, ದಾಲ್ ಇಲ್ಲದೆ, ಹಾಗೆ ಫರ್ಮೆಂಟೇಷನ್ ಅವಶ್ಯಕತೆ ಇಲ್ಲದೆ ನಾವು ಇನ್ಸ್ಟೆಂಟಾಗಿ ಒಂದು ಹತ್ತೇ ಹತ್ತು ನಿಮಿಷದಲ್ಲಿ ಮನೆಯೆಲ್ಲ ಮಂದಿ ತಿನ್ನುವಷ್ಟು ನಾವು ಈ ಪಡ್ಡನ್ನ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಹಾಕಾದ್ಮೇಲೆ ಲೋ ಫ್ಲೇಮ್ ಒಳಗಿಟ್ಕೊಂಡು ಅಥವಾ ಮೀಡಿಯಮ್ ಫ್ಲೇಮ್ ಒಳಗಿಟ್ಕೊಂಡು ಮೇಲ್ಗಡೆಯಿಂದ ಒಂದು ಲಿಡ್ನ ಕ್ಲೋಸ್ ಮಾಡಿ ಇಟ್ಟರೆ ಒಂದು ಐದರಿಂದ ಎಂಟು ನಿಮಿಷದೊಳಗೆ ಬೆಂದಿರುತ್ತೆ. ನೋಡಿ, ಐದರಿಂದ ಎಂಟು ನಿಮಿಷ ಆಗಿತ್ತು, ತೆಗೆದು ತೋರಿಸ್ತಿದ್ದೀನಿ. ಕರೆಕ್ಟಾಗಿ ಉಬ್ಕೊಂಡು ಬೆಂದ್ಕೊಂಡು ಬಂದಿದೆ. ಇವಾಗ ನೋಡಿ, ನೀಟಾಗಿ ತಿರ್ಚಾಕಿ ನೋಡಿ, ಎಲ್ಲೂ ಸ್ವಲ್ಪನೂ ಅಂಟದೇ ಇರೋ ರೀತಿ ಒಳಗೆ ಪಡ್ಡು ಕರೆಕ್ಟಾಗಿ ಎದ್ದು ಬರುತ್ತೆ. ಹಾಗೆ ನಿಮಗೆ ಕಲರ್ ಇದಕ್ಕಿಂತ ಗಾಢವಾದ ಕಲರ್ ಬೇಕು ಅಂತಂದರೆ ನೀವು ಇಲ್ಲಿ ಒಂದು ಅರ್ಧ ಸ್ಪೂನು ಸಕ್ಕರೆನ ಹಾಕ್ಕೊಳ್ಬೋದು. ಬಟ್ ಸಕ್ಕರೆ ಹಾಕದೇ ಇದ್ದರೂ ಕೂಡ ಈ ರೀತಿ ಕಲರ್ ಬರುತ್ತೆ. ಹಾಗಾಗಿ ಸಕ್ಕರೆ ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ನಾನಿಲ್ಲಿ ಯಾವುದೇ ರೀತಿಯ ಸಕ್ಕರೆನ ಬಳಸಿಲ್ಲ. ನೋಡಿ, ಒಂದು ಕೂಡ ಅಂಟದೇ ಇರೋ ರೀತಿ ಒಳಗೆ ಕರೆಕ್ಟಾಗಿ ಬೆಂದ್ಕೊಂಡಿದೆ. ಮೀಡಿಯಮ್ ಫ್ಲೇಮ್ ಒಳಗಿಟ್ಕೊಂಡು ಒಂದು ಎಂಟರಿಂದ ಒಂದು ಐದರಿಂದ ಎಂಟು ನಿಮಿಷ ಆದರೂ ಕರೆಕ್ಟಾಗಿ ಬೇಯಿಸ್ಕೊಳ್ಳಿ. ಹಾಗೆ ಎರಡೂ ಬದಿಯಲ್ಲೂ ಕರೆಕ್ಟಾಗಿ ಬೆಂದಿರಬೇಕು.
ನೋಡಿ, ಒಂದು ಸ್ವಲ್ಪನೂ ಅಂಟದೇ ಇರೋ ರೀತಿ ಒಳಗೆ ನೀಟಾಗಿಯೇ ಪಡ್ಡು ರೆಡಿಯಾಗಿ ಬಂದಿರುತ್ತೆ. ಈ ಹಿಂದೆ ಕೂಡ ನನ್ನ ಚಾನಲ್ನಲ್ಲಿ ಹಲವಾರು ರೀತಿಯ ಇನ್ಸ್ಟೆಂಟಾಗಿ ಮಾಡ್ತಕ್ಕಂಥ ಪಡ್ಡು ರೆಸಿಪಿ ಆಗಲಿ ಅಥವಾ ದೋಸೆ ರೆಸಿಪಿ ಆಗಲಿ, ಒಟ್ಟಲ್ಲಿ ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನ ಇನ್ಸ್ಟೆಂಟಾಗಿ ಆಗ್ತಕ್ಕಂಥ ಬ್ರೇಕ್ಫಾಸ್ಟ್ ರೆಸಿಪಿ ರೆಸಿಪಿಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಒಂದ್ಸರಿ ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ಚೆಕ್ ಮಾಡ್ಕೊಳ್ಬೋದು. ನೋಡಿ, ಪ್ರತಿಯೊಂದನ್ನು ಕೂಡ ಇದೇ ರೀತಿ ಒಳಗೆ ನೀವು ನೀಟಾಗಿ ಮಗ್ಚಾಕೊಂಡ್ರೆ ಮುಗೀತು. ಮೇಲ್ಗಡೆಯಿಂದ ಬೇಕು ಅಂದರೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ, ಹಾಗೆ ಕೂಡ ಬೇಯಿಸ್ಕೊಳ್ಬೋದು. ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಎರಡೂ ಬದಿ ಒಳಗೂ ಕೆಂಪಾಗಿರಬೇಕು. ಈ ರೀತಿ ಕೆಂಪಾದ್ಮೇಲೆ ತೆಗೆದುಕೊಂಡ್ಬಿಡೋಣ. ಇವಾಗ ಇನ್ನೊಂದು ಬ್ಯಾಟರ್ ಕೂಡ ನಾನು ಹಾಕಿ ತೋರಿಸ್ತಿದ್ದೀನಿ. ಪ್ರತಿ ಸಲನೂ ಅಷ್ಟೇ ಎಣ್ಣೆ ಬೇಕು ಅಂದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ. ಈ ರೀತಿ ಹಿಟ್ಟು ಹಾಕ್ಕೊಂಡು ಮೇಲ್ಗಡೆಯಿಂದ ಲಿಡ್ನ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮ್ ಒಳಗೆ ಒಂದು ಎಂಟು ಐದರಿಂದ ಎಂಟು ನಿಮಿಷ ಬೇಯಿಸ್ಕೊಂಡ್ರೆ ಪರ್ಫೆಕ್ಟ್ ಆಗಿರ್ತಕ್ಕಂಥ ಪಡ್ಡು ಇನ್ಸ್ಟೆಂಟಾಗಿ ಇಡ್ಲಿ ರವೆದಿಂದ ರೆಡಿಯಾಗಿರ್ತಕ್ಕಂಥ ಗರಿ ಗರಿ ಆಗಿರ್ತಕ್ಕಂಥ ಪಡ್ಡು ರೆಡಿಯಾಗಿರುತ್ತೆ. I hope ಇವತ್ತು ನಾನು ಮಾಡಿರ್ತಕ್ಕಂಥ ಇನ್ಸ್ಟೆಂಟ್ ಪಡ್ಡು ರೆಸಿಪಿ, ಅದು ಇಡ್ಲಿ ರವೆ ಬಳಸ್ಕೊಂಡು ಮಾಡಿರ್ತಕ್ಕಂಥ ಪಡ್ಡು ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.